ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 26-2-2025 ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ. ನಂತರ ಶ್ರೀಮಠದ ಪೀಠಾಧಿಪತಿ ಶ್ರೀ 1008 ಸುಬುಧೇಂದ್ರ ತೀರ್ಥರು ಅನುಗ್ರಹ ಫಲಮಂತ್ರಾಕ್ಷತೆ, ಶೇಷವಸ್ತ್ರ ಮತ್ತು ಸ್ಮರಣಿಕೆ ನೀಡಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ತಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಚಲನಚಿತ್ರೀಕರಣದ ಸಮಯದಲ್ಲಿ ಶ್ರೀಮಠದಲ್ಲಿ ಉಳಿದುಕೊಂಡ ನೆನಪುಗಳನ್ನು ಪ್ರೀತಿಯಿಂದ ನೆನಪಿಸಿಕೊಂಡರು. ಶ್ರೀಮಠವು ಅವರ ಎರಡನೇ ಮನೆಯಂತೆ ಭಾಸವಾಗುತ್ತದೆ ಎಂದು ಅವರು ಭಕ್ತಿಯಿಂದ ನುಡಿದರು.
ನಾನು ಬರ್ತೇನೆ. ಈಗ ನಾಡ್ದು 1ರಿಂದ 6ನೇ ತಾರೀಕು ತನಕ ನಮ್ಮ ಸ್ವಾಮಿಗಳ ಹುಟ್ಟುಹಬ್ಬ ಮತ್ತು ಪೀಠಾರೋಹಣದ ಉತ್ಸವ. ಅದು ಮುಗಿಸ್ಕೊಂಡು ಆ ಕಡೆ ಬರ್ತೇನೆ. ಬರ್ತೇನೆ. ಒಳ್ಳೇದಾಗಲಿ.
ನಟ ಶಿವರಾಜಕುಮಾರ್ ಅವರು ಇತ್ತೀಚೆಗಷ್ಟೇ ಅಮೆರಿಕಾದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಗುಣಮುಖರಾಗಿದ್ದಾರೆ.